ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಎಲೆಕ್ಟ್ರಲ್ ಬಾಂಡ್ ಬಗ್ಗೆ ಇವತ್ತು ಸುಪ್ರೀಂ ಕೋರ್ಟ್ ಮತ್ತೆ ಎಸ್ ಬಿ ಐಗೆ ಜಾಡಿಸಿದೆ. ಯಾಕೆ ಅವ್ರಿಗೆ ನಿಜವಾಗ್ಲೂ ಸಹ ಯಾಕೆ ಕೊಡೋಕ್ಕಾಗ್ತಾ ಇಲ್ಲ, ಅಥವಾ ನ್ಯಾಯಾಂಗ ನಿಂದನೆ ಪ್ರಕರಣ ಏನಾದ್ರು ದಾಖಲೆ ಮಾಡ್ಕೊಳುತ್ತಾ? ಈ ವಿಚಾರದಲ್ಲಿ ವಿರೋಧ ಪಕ್ಷಗಳು ಎಷ್ಟು ಸಾಚಗಳು, ಕಾಂಗ್ರೆಸ್ಸು ಏನೋ ದೊಡ್ಡ ಸಾಚ ನಾನು ಅನ್ನೋ ಥರ ಇದೆಯಾ, ಇವರು ಸೋಗಲಾಡಿಗಳ, ಅಥವಾ ಈ ವಿಚಾರದಲ್ಲಿ ಕಾಂಗ್ರೆಸ್ನ ಲೀಡರ್ಗಳು ಯಾಕೆ ನಸ್ಕುನಿಕಾಯಿ ಆಟ ಆಡ್ತಾ ಇದ್ದಾರೆ, ಭಾಳ ದೊಡ್ಡ ಸಾಚಗಳ ಥರ ನಾಟಕ ಆಡ್ತಾ ಇದ್ದಾರೆ, ಇದೆಲ್ಲ ನೋಡೋಣ. ಈಗ ನಿಮಗೆಲ್ಲ ಗೊತ್ತಿದೆ ಎಲೆಕ್ಟ್ರಲ್ ಬಾಂಡ್ ಬಗ್ಗೆ. ಬಾಂಡ್ ವಿಚಾರದಲ್ಲಿ ಸುಪ್ರೀಂ ಕೋರ್ಟು ಭಾಳ ಕಡಾಖಂಡಿತವಾಗಿ ಹೇಳಿತ್ತು, ಮಾರ್ಚು ಆರನೇ ತಾರೀಕು ಒಳಗಡೆ ಚುನಾವಣಾ ಆಯೋಗಕ್ಕೆ ಕೊಡಬೇಕು, ಯಾರು ಬಾಂಡ್ ಖರೀದಿ ಮಾಡಿದರು, ಯಾರು ತಗೊಂಡ್ರು, ಇದನ್ನೆಲ್ಲ ವರದಿಯನ್ನು ಕೊಡಬೇಕು ಅಂತ ಹೇಳಿತ್ತು ಎಸ್ ಬಿ ಐಗೆ. ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಚುನಾವಣಾ ಆಯೋಗ ಮಾರ್ಚ್ ಹದಿಮೂರನೇ ತಾರೀಕು ಒಳಗಡೆ, ಅಂದರೆ ಚುನಾವಣೆ ದಿನಾಂಕ ಘೋಷಣೆ ಆಗೋದ್ರ ಒಳಗಡೆ ಅದನ್ನು ಜನಸಾಮಾನ್ಯ ತಿಳಿಬೇಕು, ಮತದಾರನಿಗೆ ಇದು ಈ ವಿಚಾರ ಮುಟ್ಟಬೇಕು, ಅದು ತಿಳಿಬೇಕು ಅಂತೇಳಿ ಭಾಳ ಸ್ಪಷ್ಟವಾಗಿ ಹೇಳಿತ್ತು. ಎಸ್ ಬಿ ಐ ಏನು ಮಾಡ್ತು ಬ ಅಂದರೆ ಅವಾಗ ಇಡೀ ದೇಶದ ಜನಗಳ ಕುತೂಹಲ ಇತ್ತು, ಯಾರು ಕೊಟ್ಟಿರ್ಬೋದು, ಎಷ್ಟು ಕೊಟ್ಟಿರ್ಬೋದು. ಯಾಕೆಂದರೆ ದೇಣಿಗೆ ಕೊಟ್ಟರೆ ಸುಮ್ಮನೆ ಅಂತೂ ಕೊಡಲ್ಲ, ಎಲ್ಲರಿಗೂ ಗೊತ್ತಿದೆ. ತಿರುಪತಿ ತಿಮ್ಮಪ್ಪನ ಉಂಡಿಗೆ ಹಾಕೊಂಡು ಸುಮ್ಮನೆ ಆಗ್ತಾನ, ನಾನಿಷ್ಟು ಕಳ್ತನ ಮಾಡಿದ್ದೀನಪ್ಪ, ಆತನಿಗೊಂದು ಪರ್ಸೆಂಟೇಜ್ ತೊಗೊ ಅಂತ ಹೇಳ್ತಾನೆ. ಗೊತ್ತಿದೆ ನಿಮಗೆ, ಯಾರ್ಯಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ವಜ್ರದ ಕಿರೀಟಗಳು ಕೊಟ್ಟರು, ಏನೇನು ಕೊಟ್ಟರು, ಅವರೆಷ್ಟು ಸಾಚಗಳು, ಆದರೂ ಜೈಲಿಗೆ ಹೋಗೋ ತಪ್ಪಿಲ್ಲ, ಎಲ್ಲ ಗೊತ್ತಿದೆ ನಿಮಗೆ. ಹಾಗೆ ಸರ್ಕಾರಕ್ಕೆ ಕೊಡೋ ಅಂತನೂ ಅಥವಾ ರಾಜಕೀಯ ಪಕ್ಷಗಳಿಗೆ, ಸರ್ಕಾರಕ್ಕೆಲ್ಲ ರಾಜಕೀಯ ಪಕ್ಷಗಳಿಗೆ ಚುನಾವಣೆಗೆ ದೇಣಿಗೆ ಕೊಡ್ತಕ್ಕಂಥ ಜನಸಾಮಾನ್ಯ ಬಿಡ್ರಿ, ತುಂಬ ಅಭಿಮಾನ ಇದ್ದನು ಒಂದು ತಿಂಗಳು ಸಂಬಳ ಕೊಟ್ಬಿಡ್ತಾನೆ ಒಬ್ಬ ಸಾಮಾನ್ಯ, ಅಥವಾ ಸಾವಿರ ಕೊಡ್ಬೋದು, ಐನೂರು ಕೊಡ್ಬೋದು, ನೂರು ರೂಪಾಯಿ ಕೊಡ್ಬೋದು, ಸಾವಿರಾರು ಕೋಟಿ ಕೊಡ್ತಾನೆ ಅಂದರೆ ಎಲ್ರಿಗೂ ಗೊತ್ತಿದೆ. ಅವ್ರು ಯಾರ ಹೆಸರು ಬಯಲು ಮಾಡೋಕ್ಕೆ ಯಾಕೆ ಇಷ್ಟೊಂದು ಸರ್ಕಸ್ಸು, ಇಷ್ಟೊಂದು ಕಸರತ್ತು? ಇದನ್ನು ನ್ಯಾಯಾಲಯ ತಗೊಂಡು ಎಸ್ ಬಿ ಐ ಬ್ಯಾಂಕಿಗೆ ಕಡಕ್ ಖಡಕ್ಕಾಗಿ ಹೇಳಿತ್ತು, ಆರನೇ ತಾರೀಕು ನೀವು ಚುನಾವಣಾ ಆಯೋಗಕ್ಕೆ ಕೊಡಬೇಕದನ್ನ, ಚುನಾವಣಾ ಆಯೋಗ ಹದಿಮೂರನೇ ತಾರೀಕು ಒಳಗಡೆ ಬಯಲು ಮಾಡಬೇಕು ಅಂತ. ಆದರೆ ಎಸ್ ಬಿ ಐ ಬ್ಯಾಂಕ್ ಸುಮ್ಮನೆ ಇದ್ದು ಮಾರ್ಚ್ ಐದನೇ ತಾರೀಕು ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ, ಇಲ್ಲ ನನಗೆ ಜೂನ್ ಮೂವತ್ತರವರೆಗೂ ಸರ್ ನಮ್ಗೆ ಸಮಯ ಬೇಕು, ಮೂರು ತಿಂಗಳು ಸಮಯ ಕೇಳುತ್ತೆ, ಐದು ನಿಮಿಷದ ಕೆಲಸನ ಮೂರು ತಿಂಗಳು ಕೇಳುತ್ತೆ, ಸಮಯ ಬೇಕು ಅಂತ ನಾಟಕ ಆಡುತ್ತೆ. ಅಂದರೆ ಅಷ್ಟರೊಳಗೆ ಎಲ್ರಿಗೂ ಗೊತ್ತು, ಅಷ್ಟರೊಳಗಡೆ ಚುನಾವಣೆ ಮುಗಿದೋಗಿರುತ್ತೆ ಅಂತ. ಆದರೆ ಮೇಲ್ಮನವಿ ಇತ್ತಲ್ಲ, ಇವತ್ತು ಸುಪ್ರೀಂ ಕೋರ್ಟು ಮತ್ತೆ ಖಡಕ್ಕಾಗಿ ವಾರ್ನ್ ಮಾಡಿದ್ದೆ, ಇವೆಲ್ಲ ಬೇಡ, ನೀವು ಇವತ್ತು ಐದು ಗಂಟೆ ಒಳಗಡೆ ವರದಿ ಕೊಡಲೇಬೇಕು ಚುನಾವಣಾ ಆಯೋಗಕ್ಕೆ ಅಷ್ಟೇ, ನಾವೇ ನಿಮ್ಮ ಸಂಪೂರ್ಣ ವಿವರ ಕೇಳ್ತಾ ಇಲ್ಲ, ಸರಳವಾಗಿ ಕೊಡಿ ಫಸ್ಟು, ಇಂಥ ಕೊಟ್ಟರೆ ಅಂತ ಕೊಡಿ, ಹೆಂಗೆ ಬಂತು ಏನು ಬಂತು ಸಂಪೂರ್ಣ ವಿವರವನ್ನು ಆಮೇಲೆ ನೋಡೋಣ, ಅದು ಕೊ ಈಗ ಕೇಳ್ತಾ ಇಲ್ಲ, ಸರಳವಾಗಿ ನೀವು ಕೊಡ್ಬೋದು, ಕೊಡಿ ಅಂತ ಕೇಳ್ತಾ ಇದೆ ಸುಪ್ರೀಂ ಕೋರ್ಟು, ಭಾಳ ಕಂಡೀಷನಾಗಿ ಹೇಳಿದೆ. ಮತ್ತು ನ್ಯಾಯಾಂಗ ನಿಂದನೆ ಪ್ರಕರಣ ಏನು ದಾಖಲೆ ಮಾಡ್ಕೊಂಡಿಲ್ಲ, ಆದರೆ ನೋಟಿಸ್ ಅಂತೂ ಕೊಟ್ಟಿದೆ. ಏನು ಸಿ ಜೆ ಅವರ ನೇತೃತ್ವದ ಸಂವಿಧಾನ, ಐವರು ಸಂವಿಧಾನ ಪೀಠ ಇದೆಯಲ್ಲ, ಇದು ಇವರಿಗೆ ವಾರ್ನ್ ಮಾಡಿದೆ. ಮತ್ತು ನಾನಿಲ್ಲಿ ಕೇಳ್ತಾ ಇರೋದು, ಈಗ ನಾವು ಈ ವಿಚಾರದಲ್ಲಿ ಬಿ ಜೆ ಪಿಗೆ ಹೊಂದಿಕೆ ಕೊಟ್ಟಿತ್ತಾ? ನಿಮ್ಗೆ ಗೊತ್ತಿಲ್ಲ. ಬಿ ಜೆ ಪಿಗೆ ಮೇಜರಾಗಿ ಕೊಟ್ಟಿದೆ. ಆಡಳಿತದಲ್ಲಿ ಯಾವನಿರುತ್ತೆ ನನಗೆ ಜಾಸ್ತಿ ಕೊಟ್ಟಿರುತ್ತೆ, ಬೇರೆ ಬೇರೆ ಪಕ್ಷ ಎಲ್ಲರಿಗೂ ಕೊಟ್ಟಿದೆ. ಸ್ವಲ್ಪ ತಿಂದರೂ ಕಳ್ಳರೆ, ಜಾಸ್ತಿ ತಿಂದರೂ ಕಳ್ಳರೆ. ಆದರೆ ಇದನ್ನು ಸಣ್ಣ ಪುಟ್ಟ ವಿಚಾರಗಳನ್ನ ಮಾತಾಡೋಂಥವ್ರು ಇದು ಬಹಳ ಪ್ರಮುಖವಾದ್ದು, ತುಂಬ ಪ್ರಮುಖವಾದ ವಿಚಾರ ವಿಚಾರ ಯಾಕೆ ವಿರೋಧ ಪಕ್ಷಗಳು ದೊಡ್ಡ ಮಟ್ಟದಲ್ಲಿ ಜನಗಳ ಮುಂದೆ ಇಡ್ತಾ ಇಲ್ಲ ಇದನ್ನ? ಅದರಲ್ಲೂ ಕಾಂಗ್ರೆಸ್ಸು ಇಡೀ ದೇಶ ತುಂಬ ಅಡ್ಡಡ್ಡ ಉದ್ದುದ್ದ ಎರಡೂ ಕಡೆ ಓಡಾಡ್ತಾ ಇರುವ ರಾಹುಲ್ ಗಾಂಧಿಯವರು ಈ ವಿಚಾರದಲ್ಲಿ ದೊಡ್ಡ ಪ್ರತಿಭಟನೆಗೆ ಯಾಕೆ ಕರೆ ಕೊಟ್ಟಿಲ್ಲ ತಮ್ಮ ಪಕ್ಷದವ್ರಿಗೆ? ಇದೇ ಕಾಂಗ್ರೆಸ್ನವರು ಇವತ್ತು ಎಷ್ಟು ಜಿಲ್ಲೆಗಳಲ್ಲಿ, ತಾಲೂಕಿನಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ಇದೇ ವಿಚಾರ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಪ್ರತಿಭಟಿಸ್ಬೇಕಾಗಿತ್ತು, ಜನಗಳ ಗಮನ ಸೆಳೆಯಬೇಕಾಗಿತ್ತು ಅಲ್ವಾ? ನೀವು ಯಾಕೆ ಮಾಡ್ತಾಯಿಲ್ಲ? ಯಾಕೆ ಅಂದರೆ ಇವರು ಕಳ್ಳರೆ. ಇವ್ರಿಗೆ ಕಮ್ಮಿ ಕೊಟ್ಟಿರ್ಬೋದು ಅಷ್ಟೇ, ಅವ್ರಿಗೆ ಚೆನ್ನಾಗಿ ಗೊತ್ತು ಯಾರು ಆಡಳಿತದಲ್ಲಿರ್ತಾರೆ ಅವ್ರ ಪಕ್ಷಕ್ಕೆ ಜಾಸ್ತಿ ಬರುತ್ತೆ ಅಂತ. ಇವ್ರಿಗೆ ಗೊತ್ತು ಇವತ್ತಲ್ಲ ನಾಳೆ ನಾವು ಬಂದ್ಬಿಡ್ಬೋದು, ಆಯಿತಾ ಮೋದಿ ಇನ್ನೊಂದು ಟರ್ಮ್ ಬಂದರೆ ಬಂದೇ ಬಿಡಲಿ, ಎಷ್ಟು ಸಹ ಜನ ಓಟ್ ಹಾಕ್ತಾರೆ, ಬೇಜಾರ ನಮಗೆ ನೆಕ್ಸ್ಟ್ ಹಾಕ್ತಾರೆ, ನಾವು ಬರ್ತೀವಿ, ಆವಾಗ ನಮಗೆ ಮುಖ ಇರಲ್ಲ. ಈ ದುಡ್ಡಿನ ದಣಿಗಳ ಹತ್ರ ರೊಕ್ಕಸ್ತ್ರ ಹತ್ರ ದುಡ್ಡು ಕೇಳೋಕ್ಕೆ ಮುಖ ಇರಲ್ಲ. ಹಂಗಾಗಿ ನಾವು ನಯಸ್ಸಿಗಿದ್ಬಿಡೋಣ, ಈ ಕಮ್ಮಿ ಕೊಟ್ಟಿದ್ದಾರೆ ನೆಕ್ಸ್ಟ್ ಜಾಸ್ತಿ ಕೊಡ್ತಾರೆ. ಈ ಉದ್ದೇಶದಿಂದ ಈ ಮನೆಹಾಳರು ಎಲ್ಲರೂ ಸಹ, ಎಲ್ಲ ರಾಜಕೀಯ ಪಕ್ಷಗಳು ಸಹ ಯಾರ್ಯಾರು ಇದು ಎಣಿಕೆ ತೊಗೊಂಡರೆ ಅದು ಇಷ್ಟು ತಿಂದಿರಲಿ ಅಷ್ಟು ತಿಂದಿರಲಿ, ಎಷ್ಟು ತಿಂದರೂ ಹಮಾದಿ ಅಂತ ಎಲ್ರಿಗೂ ಗೊತ್ತು. ಇದಕ್ಕೋಸ್ಕರ ಈ ನಯವಂಚಕರು ಇವರೆಲ್ಲ ಎಲ್ಲರೂ ನಯವಂಚಕರು ಬಾಯಿ ಮುಚ್ಕೊಂಡಿದ್ದಾರೆ. ಇಲ್ಲ ಅಂದರೆ ಇವತ್ತು ಬೀದಿ ಬೀದಿಲಿ ಇದ್ರ ಬಗ್ಗೆ ದೊಡ್ಡ ಪ್ರತಿಭಟನೆ ಮಾಡಬೇಕಾಗಿತ್ತು, ಜನಗಳ ಗಮನ ಸೆಳಿಬೇಕಾಗಿತ್ತು, ಚುನಾವಣೆಗೆ ಇದೊಂದು ಅಸ್ತ್ರ ಆಗಬೇಕಾಗಿತ್ತು, ಇದೇ ಮುಖ್ಯ ವಿಚಾರ ಆಗಬೇಕಾಗಿತ್ತು. ಯಾವ ಬಿ ಜೆ ಪಿಯವರು ಒಂದು ಕಾಲದಲ್ಲಿ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ದೊಡ್ಡ ಭ್ರಷ್ಟಾಚಾರ ಮಾಡಿದೆ ಅಂತ ದೇಶದ ಜನಗಳ ಮುಂದೆ ಹೋದರು, ಅದೇ ಥರ ಇವತ್ತು ನಮ್ಮೇಲೆ ಗೂಬೆ ಕೂರಿಸಿದ್ರು. ನೋಡ್ರಪ್ಪ, ನಾವಿವತ್ತು ಬಿ ಜೆ ಪಿಯವರು ಲೀಗಲ್ಲಾಗಿ ನೇರ ನೇರವಾಗಿ ದುಡ್ಡು ತಿಂದರೆ ದೊಡ್ಡ ಕಳ್ಳರು ಇವರು, ನಮಗಿಂತ ದೊಡ್ಡ ಕಳ್ಳರು ಅಂತ ಕಾಂಗ್ರೆಸ್ಸರು ಜನಗಳ ಮುಂದೆ ಯಾಕೆ ಹೇಳ್ತಾ ಇಲ್ಲ? ಯಾಕೆ ಅಂದರೆ ಇವರು ಕಳ್ಳರೆ, ಇವರು ತಿಂದಿದ್ದಾರೆ, ಮುಂದೆ ದೊಡ್ಡ ಮಟ್ಟದ ತಿನ್ನಬೇಕು ಅಂತ ಆಸೆ ಇಟ್ಕೊಂಡ್ರವ್ರೆ. ಈ ಒಂದು ಅಯೋಗ್ಯತನದ, ಈ ದಗಲ್ಬಾಜಿತನದ ಮನಸ್ಥಿತಿಯಿಂದ ಇವರು ದೊಡ್ಡ ಮಾಡ್ತಾರೆ ಇಲ್ಲ. ನಿಮ್ಗೆ ಗೊತ್ತಿದೆ, ಡಿ ಕೆ ಶಿವಕುಮಾರ್ ಜೈಲ್ಗೆ ಹೋಗಿ ಹೊರಗಡೆ ಬ ಜೈಲ್ಗೆ ಹೋದಾಗ ಅವರು ಅಭಿಮಾನಿಗಳು ಅನ್ಸ್ಕೊಂಡ್ರು. ಅದರಲ್ಲೂ ಏನು ಕನ್ನಡದ ಪರವಾಗಿ ಮಾತ್ರ ಕಣ್ ಕಟಿಬದ್ಧವಾಗಿದ್ದ ನಾರಾಯಣಗೌಡರಂಥವ್ರು ಕುಲಬಾಂಧವನಿಗೋಸ್ಕರ ರೋಡ್ಗಿಳಿದು ಪ್ರತಿಭಟನೆ ಮಾಡ್ತಾರೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಎಲ್ಲ ಜಾತ್ಯಸ್ಥ ಜಾತ್ಯಸ್ಥರು ಸೇರಿಕೊಂಡು ಲಕ್ಷಾಂತರ ಜನ ದಾವಣಗೆರೆ ಸೇರಿಕೊಂಡು ದೊಡ್ಡ ಸಮಾವೇಶ ಮಾಡ್ತಾರೆ. ಇದಕ್ಕೆಲ್ಲ ನಿಮ್ಮ ಕೈಲಾಗುತ್ತೆ, ಇಂಥ ವಿಚಾರಕ್ಕೆ ಯಾಕಾಗ್ತಾ ಇಲ್ಲ? ಇವತ್ತು ನಿಮ್ಮದೇ ಸರ್ಕಾರ, ಅದು ದೇಶದ ಮಟ್ಟಿಗೆ ಬೇಡಪ್ಪ, ನಮ್ಗೆ ಇರಲಿ. ಕರ್ನಾಟಕದ ಮಟ್ಟಿಗೆ ಸಿದ್ದರಾಮಯ್ಯನವ್ರಿಗೆ ನೂರ ಮೂವತ್ತಾರು ಜನ ಗೆಲ್ಲಿಸ್ಕೊಟ್ಟಿದ್ದಾರೆ, ಕಾಂಗ್ರೆಸ್ನವ್ರಿಗೆ ನಿಮ್ಮ ಗಟ್ಟಿಯಾಗಿದೆ ಈಗ ಅಂದ್ಕೊಂಡಿದ್ದೀವಿ ಸದ್ಯಕ್ಕೆ ನಿಮ್ಮ ಸೀಟ್ ಗಟ್ಟಿಯಾಗಿದೆ ಅಂತ, ಗೊತ್ತಿಲ್ಲ ನಿಮ್ಮ ನಿಮ್ದು ಏನೇನು ಉಳುಕುಗಳಿದೆ, ಎಷ್ಟೆಷ್ಟು ನಾಟಕ ಆಡ್ತಾಯಿದ್ರ, ಅದರಿಂದ ಎಷ್ಟು ಸಮಸ್ಯೆ ಆಗುತ್ತೆ, ಜನಗಳದು ಇದಕ್ಕಿಂತ ನಿಮ್ಮ ವೈಯಕ್ತಿಕ ತೆವಲುಗಳೇನಿದೆ ಅದನ್ನು ಮುಂದೆ ಬೇಕಾದ್ರೆ ಹೇಳೋಣ. ಗೊತ್ತಿದೆ ನಮಗಿಲ್ಲ ಎಷ್ಟು ಯಾಕೆ ಅಳಗಾಡ್ತಾ ಇದೆ, ಏನು ನಡೀತಾ ಇದೆ ಅಂತ ನಮಗೂ ಅಷ್ಟಷ್ಟು ಗೊತ್ತಿದೆ. ರಾಜಕೀಯ ಒಂದು ಸ್ವಲ್ಪ ಪ್ರಜ್ಞೆ ಇದೆ ನಮಗೆ, ಗೊತ್ತಿದೆ ನಮಗೆ. ಆಶ್ಚರ್ಯ ಆಗುತ್ತದೆ ಹೇಳೋಕೆ ಹೋದ್ರೆ ಇವಾಗ. ಇರಲಿ, ನಾನು ಹೇಳ್ತಾ ಇರೋದು ಕರ್ನಾಟಕದಲ್ಲಿ ನಿಮ್ಮದೇ ಪಕ್ಷ ರೀ. ಯಾಕೆ ನೀವು ದೊಡ್ಡ ಮಟ್ಟದಲ್ಲಿ ನಿಮ್ಮ ಸಣ್ಣ ಪುಟ್ಟಕ್ಕೆಲ್ಲ ಬೀದಿಗಿಳಿಯೋಂತಾರೋ ಈ ವಿಚಾರದಲ್ಲಿ ನಿಮ್ಮ ಕಾರ್ಯಕರ್ತರನ್ನ, ಚುನಾವಣೆ ಹತ್ರ ಇದೆ ನಿಮಗೆ, ಬಾಗಿಲಲ್ಲಿ ಬಂದು ಚುನಾವಣೆ ಅಂತಿದೆ, ಇದನ್ನು ಬಳಸ್ಕೋಬೋದಲ್ಲ ಬಿ ಜೆ ಪಿ ವಿರುದ್ಧ, ಯಾಕೆ ಮಾಡ್ತಾಯಿಲ್ಲ? ಎಲ್ಲಿ ನಿಮ್ಮ ಯೂತ್ ಕಾಂಗ್ರೆಸ್ಸು ಯಾವ ಬಾರಲ್ಲಿ ಕೂತ್ಕೊಂಡು ಯಾರ ಮೇಲೆ ಗಲಾಟೆ ಮಾಡ್ತಾವ್ರೆ? ನಿಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲಿದ್ದಾರೆ ಗೊತ್ತೇ ಇಲ್ವ ಇದೆಲ್ಲ? ಗೊತ್ತು, ಭಾಳ ದೊಡ್ಡ ಅಸ್ತ್ರ ಇದು. ನಾವು ಸಾಚಗಳು, ನೀವು ಕಳ್ಳರು ಅಂತ ಹೇಳ್ಕೊಂಬಂದಂಥ ಬಿ ಜೆ ಪಿ ನಮಗಿಂತ ದೊಡ್ಡ ಕಳ್ತನ ಮಾಡಿದ್ ನೋಡ್ರಪ್ಪ ಅಂತೇಳಿ ಜನಗಳೇ ಮುಂದಿಡ್ಬೋದಾಯಿತು. ತುಂಬ ಸರಳವಾದ್ದು. ಇದನ್ನು ಕಾಂಗ್ರೆಸ್ಸವ್ರು ಯಾಕೆ ಮಾಡ್ತಾಯಿಲ್ಲ? ಸಿದ್ದರಾಮಯ್ಯವ್ರಿಗೆ ಗೊತ್ತಿಲ್ವ ಇದೆಲ್ಲ? ಡಿ ಕೆ ಶಿವಕುಮಾರ್ಗೆ ಗೊತ್ತಿಲ್ವಾ? ಎಲ್ಲರಿಗೂ ಗೊತ್ತು. ಗೊತ್ತಿದ್ದ ಮೇಕೆ ಯಾಕೆ ಇವರು ಜಿಲ್ಲೆಗಳಲ್ಲಿ, ತಾಲೂಕು ಲೆವೆಲಲ್ಲಿ ತಮ್ಮ ಕಾರ್ಯಕರ್ತರನ್ನ ಬೀದಿಗಿಳಿಸಿ ಇದನ್ನು ದೊಡ್ಡ ಚಳುವಳಿ ರೂಪದಲ್ಲಿ ತರ್ಬೋದಿತ್ತಲ್ಲ? ಯಾಕೆ ಅಂದರೆ ನೀವು ಕಳ್ಳರಾಗಿದ್ರ, ನಿಮಗೆ ಗೊತ್ತು, ಮೀಡಿಯಾಗಳಂತೂ ಗೊತ್ತಿದೆ, ಯಾರು ಅಧಿಕಾರ ಇರ್ತಾರೆ ಅವ್ರಿಗೆ ತಿರ್ಕೊಂಬಿಡ್ತಾರೆ. ಅವ್ರಿಗೇನು ದುಡ್ಡು ಬೇಕಷ್ಟೇ, ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಮಾಡ್ತಾರೆ ರೀ. ಯಾವ ಮಟ್ಟಕ್ಕೆ ದುಡ್ಡು ಕೊಟ್ಟರೆ ಇವರು ಗೊತ್ತಿದೆ ನಿಮಗೆ, ಯಾವ ಕೆಳಮಟ್ಟಕ್ಕೆ ಬೇಕಾದ್ರೂ ಎಳಿತಾರೆ, ಹಂಗಾಗಿದ್ದಾರೆ. ಅವ್ರಿಗೂ ಗೊತ್ತು. ಇವತ್ತು ಮೋದಿ ಭಜನೆ ಮಾಡ್ತಾಯಿದ್ದಾರೆ, ನೆಕ್ಸ್ಟು ನಮ್ಮ ಭಜನೆ ಮಾಡ್ತಾರೆ. ಏಟ್ ಸೀತಾ ಮೋದಿ ಇರೋಕ್ಕಾಗುತ್ತೆ, ಏನು ಪರ್ಮನೆಂಟಿಗೆ ಇರೋಕ್ಕಾಗುತ್ತಾ? ಈ ಮನಸ್ಥಿತಿ ಕಾಂಗ್ರೆಸ್ಸಲ್ಲಿ ಬಂದ್ಬಿಟ್ಟಿದೆ. ಒಟ್ಟಾರೆ ನಾವು ಜನಗಳು ಮಾತ್ರ ಅಷ್ಟು ತಲೆ ಕೆಡ್ಸ್ಕೊತಿದ್ವಿ ಅಷ್ಟೇ, ಅಯ್ಯೋ ಸಿದ್ಧಾಂತ ಮತ್ತೊಂದು ಅಂತ. ಆದರೆ ಈ ಹಲಾಲು ಕೋರು ಪಕ್ಷಗಳಿಗೆ, ಈ ಕಚ್ಚಡ ರಾಜಕಾರಣಿಗಳಿಗೆ ಇದು ಯಾವುದು ಬೇಕಾಗಿಲ್ಲ. ನೀವು ಜನನ ಸಾಯಿರಿ, ಸಿದ್ಧಾಂತನ ಸಾಯಿರಿ, ಅಧಿಕಾರ ಬೇಕು, ಏನು ಬೇಕಾದ್ರೂ ಇರ್ತಾರೆ. ಇಲ್ಲ ಅಂದರೆ ದೊಡ್ಡ ಮಟ್ಟದಲ್ಲಿ ಎತ್ಕೊಂಡು ಬೀದಿಗಿಳಿತಾ ಇದ್ರು ಇವತ್ತು. ಯಾಕೆ ಮಾತಾಡ್ತಾ ಇಲ್ಲ ಅಂದರೆ ನೆಕ್ಸ್ಟ್ ನಾವು ತಿನ್ನಬೇಕು. ಇವರಿಗೆಲ್ಲ ದಣಿ ಅವರೇ, ಇವರಿಗೆಲ್ಲ ಅಪ್ಪ ಒಬ್ಬನೇ. ಬಹುರಾಷ್ಟ್ರೀಯ ಕಂಪ್ನಿಗಳು ಏನು ಈ ಇನ್ವೆಸ್ಟರ್ ಅಂತ ಹೇಳ್ತಿರೋ ದೊಡ್ಡ ದೊಡ್ಡ ಕಂಪ್ನಿಗಳು, ಈ ದುಡ್ಡಿನ ದಣಿಗಳೇ ಇವ್ರಿಗೆ ಅಪ್ಪ. ಇವರಿಗೆ ಈಗ ಆ ಮಗು ಕೊಟ್ಟಿರೋ ಜಾಸ್ತಿ, ನೆಕ್ಸ್ಟ್ ನಮಗೆ ಕೊಡ್ತಾರೆ ಅಂತ ಗೊತ್ತಿವರಿಗೆ, ಅದಕ್ಕೆ ಬಾಯಿ ಮುಚ್ಕೊಂಡಿದ್ದಾರೆ. ನಾವು ಜನಗಳ ಮಾತ್ರ ಸಿದ್ಧಾಂತ ಅದು ಇದು ಅಂತ ಬಾಯಿ ಬಡ್ಕೊಂಡು ಪಾಪ ಎಷ್ಟೋ ಜನ ಈ ಪಕ್ಷ ಕಾರ್ಯಕರ್ತರು ಅವರೇ ಕಿತ್ತಾಡ್ಕೊಂಡು ಇದ್ದಾರೆ. ನಿಮ್ಮ ಬದುಕನ್ನು ನಾವು ಹಾಳು ಮಾಡ್ಕೋತಿದ್ದೀವಿ ನಾ ಎಷ್ಟೋ ಜನ. ಇವರು ಇವರೆಲ್ಲರೂ ಸಹ ಚೆನ್ನಾಗವ್ರೆ, ತನುವಾಗವ್ರೆ. ಮತ್ತು ಇನ್ನೊಂದು ಈ ಈ ಮಧ್ಯೆ ಪಾಪ ನಮ್ಮ ಪ್ರತಾಪ್ ಸಿಂಹ ಅವರ ಗೋಳುಗಳನ್ನ ಕೇಳೋಕ್ಕಾಗ್ತಾಯಿಲ್ಲ, ಅಣ್ಣನ ಗೋಳು ಕೇಳೋಕ್ಕಾಗ್ತಾಯಿಲ್ಲ. ಲಂಬೋ ಒಬ್ಬೋ ಅಂತ ಅಳ್ತಾವ್ರೆ, ಮೀಡಿಯಾಗಳು ಮುಂದೆ ಬರ್ತಾವ್ರೆ, ಅವ್ರ ಕಳೆನೇ ಇಲ್ಲ. ನೋಡಬೇಕಾಯ್ತು, ಹಿಂದೆ ಒಂದು ಗತ್ತಿತ್ತಲ್ಲ, ಯಾರ್ರೀ ಅದು ಸೆಕ್ಯುಲರ್ ಸೆಕ್ಯುಲರ್ ಅಂದರೆ ಏನು, ಜಾತ್ಯತೀತರು ಅಂದ್ಕೊಂಡು ಬಾಯಿ ಬಡ್ಕೋತಿದ್ರಲ್ಲ, ಇವತ್ತು ಲಬೋ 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 ಅಂತ ಅವ್ರ ಕಣ್ಣಲ್ಲಿ ನೀರು ಹಾಕ್ತಾವ್ರು, ನೋಡೋಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ಅವರ ಸೀಟು ಭದ್ರ ಇಲ್ಲ. ನಾನು ಅವತ್ತಿಂದ ಹೇಳಿದ್ದು ಇವತ್ತು ಹೇಳ್ತಾ ಇದ್ದೀನಿ, ಲಂಕೇಶ್ ದೇವ್ರ ಮಾತು, ಓಟಿಗೆ ಶೂದ್ರ ಪಟ್ಟಕ್ಕೆ ಬ್ರಾಹ್ಮಣ ಅಂತ. ನೋಡಿ, ಅದೇ ತೇಜಸ್ವಿ ಸೂರ್ಯಗ ಸಮಸ್ಯೆ ಇಲ್ಲ. ತೇಜಸ್ವಿ ಸೂರ್ಯ ಏನು ಸಮಸ್ಯೆ ಗೊತ್ತು, ಟಿಕೆಟ್ ಸಿಗುತ್ತೆ ಅಂತ.
ಅಲ್ವಾ? ಯಾ ಅದೇ ಪ್ರತಾಪ್ ಸಿಂಹಗೆ ಇಲ್ಲ, ಗ್ಯಾರಂಟಿ ಇಲ್ಲ, ಕೊಡಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ. ಈಗ ಹೇಳ್ತಾವ್ರೆ, ನಾನು ಅಷ್ಟು ಕೆಲಸ ಮಾಡಿದ್ನಿ, ಇಲ್ಲಿ ಕೆಲಸ ಮಾಡಿದ್ನಿ, ಮೈಸೂರಿಗೆ ಕೊಡಗಿಗೆ ಹಿಂಗೆ ಮಾಡಿದ್ನಿ, ಮೈಸೂರಿಗೆ ಹಿಂಗೆ ಮಾಡಿದ್ನಿ, ರೋಡ್ ಮಾಡಿದ್ನಿ, ಮತ್ತೆ ನಾವು ಮಾಡಿದ್ನಿ ಅಂತ ಅಲ್ವಾ? ಈಗ ಹೇಳ್ತಾವ್ರೆ. ನಾವು ಇದನ್ನ ತಾನೇ ಮೋದಿಯವ್ರು ನೀವು ಏನು ಕೆಲಸ ಮಾಡಿದ್ರಿ ಹೇಳ್ರಿ ಅಂತ ಕೇಳಿದಾಗ ಅದ್ರ ಬಗ್ಗೆ ಭಾಳ ದೊಡ್ಡ ಮಟ್ಟದ ಮೋದಿಯವರು ಸಮರ್ಥನೆ ಮಾಡ್ಕೋತಾ ಇದ್ರಿ. ಅಂದರೆ ಜನ ಇವತ್ತು ಓಟ್ ಹಾಕ್ಬೇಕಾಗಿರೋದು ಅವ್ನು ಯಾವ ಪಕ್ಷದನೋ ಏನೋ ಸಾಯ್ಲಿ, ಕೆಲಸ ಮಾಡಿದ್ರೆ ನಿಮ್ಮ ಕೈ ಸಿಗ್ತಾನ, ಅದು ನೋಡ್ಕೊಂಡು ಓಟ್ ಹಾಕ್ಬೇಕು ಇವತ್ತು. ಪ್ರತಾಪ್ ಸಿಂಹ ಇಲ್ಲ ಅಂದ್ರೆ ಬ ಎಲ್ಲರೂ ಹೇಳ್ತಿದ್ದಾರಲ್ಲ, ಮೋದಿ ನೋಡ್ಕೊಂಡು ಓಟ್ ಹಾಕಿ, ಮೋದಿ ನೋಡ್ಕೊಂಡು ಓಟ್ ಹಾಕಿ, ನಮ್ಮ ನೋಡ್ಕೊಂಡು ಓಟ್ ಓಟ್ ಹಾಕ್ಬೇಡಿ ಅಂತ. ಈಗಲೂ ಅಷ್ಟೇ, ಪ್ರತಾಪ್ ಸಿಂಹಿಗೆ ಕೊಡಿ ಟಿಕೆಟು, ಮೋದಿ ನೋಡ್ಕೊಂಡು ಓಟ್ ಹಾಕ್ತಾರೆ ಬೇಕಾದ್ರೆ. ಗೊತ್ತು ಪ್ರತಾಪ್ ಸಿಂಹಗೆ ಟಿಕೆಟ್ ಕೊಡಲ್ಲ ಅಂತ, ಅದಕ್ಕೋಸ್ಕರ ಅಂದರೆ ಕೆಲಸಗಳೇ ಮಾಡಿದ್ನಿ ಅಂತ ಹೇಳ್ತಾವ್ರೆ. ನಾವು ಅದನ್ನೇ ತಾನೇ ಮೋದಿಯವರೇ, ರಾಮನ್ ಯಾಕೆ ಹೇಳ್ತೀರಾ, ಅಲ್ಲೆಲ್ಲೋ ಗುಹೆಯೊಳಗೆ ಹೋಗಿ ಕೂತ್ಕೋತೀರಾ, ಅಲ್ಲಿ ನೀರೊಳಗೆ ಕೂತ್ಕೋತೀರಾ, ಇವತ್ತು ಅದು ಎಂಥದ್ದು ಇನ್ನೂ ವಿಚಿತ್ರ ವಿಚಿತ್ರ ಏನೇನೋ ಹಾಕೊಂಡು ಅದೇನೇನೋ ಒಳ್ಳೆ ಹಮೀಬ ಥರ ಕಾಣ್ತಾ ಇದ್ದೀರಾ ನೀವು, ಎಂತೆಂಥದ್ದು ಮೈ ಮೇಲೆ ಸರ ಪರ ಎಲ್ಲ ಹಾಕೊಂಡು ಹಮೀಬ ಕಣ್ಣ ಕಾಣ್ತಾ ಇದ್ದೀರಾ. ಇದೆಲ್ಲ ಬೇಕಾಗಿರೋದು ನೀವು ಕೆಲಸ ಮಾಡಿ ಫಸ್ಟು, ಕೆಲಸ ನೋಡಿ ಓಡ್ತೋ ಇಂಥ ಕೆಲಸ ಜನಗಳಿಗೆ ಅನುಕೂಲ ಆಗೋಂಥದ್ದು. ಧರ್ಮದ ಬಗ್ಗೆ ಮಾತಾಡಬೇಡಿ, ಜನಗಳ ಬಗ್ಗೆ ಮಾತಾಡಿ, ಧರ್ಮನ ಹಾಳು ಬಿದ್ದೋಲ್ಲಿ ಸೈಡಿಗೆ ಬಿಡಿ, ಜನಗಳ ಬಗ್ಗೆ ಮಾತಾಡಿ. ಹಂಗೆ ಓಟ್ ಕೇಳಿದರೆ ನೀವು ಬರೀ ರೀಲ್ ಬಿಡ್ತಾಯಿದ್ರೆ ಇವತ್ತು ಪ್ರತಾಪ್ ನಿಮಗೆ ಜ್ಞಾನೋದಯ ಆಗಿ ನಾನು ಕೆಲಸ ಮಾಡಿದ್ದೀನಿ ಅಂತ ಹೇಳ್ತಾವ್ರೆ. ಅದ್ರ ಬಗ್ಗೆ ಹೇಳ್ಬೇಡಿ, ನಾವು ರಾಮನ್ ಕಟ್ಟಿದ್ದೀವಿ ಅಂತ ಹೇಳ್ರಿ ಪ್ರತಾಪ್ ಸಿಂಹ ಅವರೇ, ಜನಗಳಿಗೆ ರಾಮನ್ ಕಟ್ಟಿದ್ದೀವಿ ಅಂತೇಳಿ ಕೆಲಸ ಯಾಕೆ ಹೇಳ್ತೀರಾ, ಓಟ್ ಹಾಕ್ತಾರಲ್ವ ನಿಮಗೆ. ಅಂದರೆ ಈಗ ಅರ್ಥ ಮಾಡ್ಕೊಳ್ಳಿ, ಬಿ ಜೆ ಪಿ ಅಂತ ಒಂದು ಪಕ್ಷದಲ್ಲಿ ಅಗ್ರಹಾರದ ಮಾಣಿಗಳಿಗಂತೂ ಗ್ಯಾರಂಟಿ. ಯಾರೋ ಬಸವನಗುಡಿಯ ತೇಜಸ್ವಿ ಸೂರ್ಯ ಅನ್ನೋ ಮಾಣಿಗೆ ಆ ಓಟೋಗೆ ಗ್ಯಾರಂಟಿ, ಪ್ರತಾಪ್ ಸಿಂಹ ಅಂತ ಶೂದ್ರನಿಗೆ, ಶೂದ್ರ ಪ್ರತಾಪ್ ಸಿಂಹನಿಗೆ ಗ್ಯಾರಂಟಿ ಇಲ್ಲ. ಇಷ್ಟೇ ತಿಳ್ಕೊಬೇಕಾಗಿರೋದು. ಮತ್ತು ನಾನು ಅವಾಗಲೇ ಹೇಳ್ದಂಗೆ, ನಾವು ಸಿದ್ಧಾಂತ ಅಂತ ನಾವೆಲ್ಲ ಈ ಜನಸಾಮಾನ್ಯ ಹೋರಾಡ್ತಾ ಇರ್ತೀವಿ. ಈ ರಾಜಕೀಯ ಪಕ್ಷದ ದಗಲ್ಬಾಜಿಗಳು ಇವರೆಲ್ಲ ಒಂದೇ ಆಗಿರ್ತಾರೆ, ಲೂಟಿ ಕೊರ್ರೆಯವರೆಲ್ಲ. ಹಂಗಾಗಿ ನೀವು ನನಗನ್ಸೋದು ಏನಪ್ಪ ಅಂದರೆ, ನಾವು ಕುತ್ಕೊಂಡು ನೀವು ಬಿ ಜೆ ಪಿಗೆ ಹಾಕ್ಬಿಡಿ, ಕಾಂಗ್ರೆಸ್ಗೆ ಹಾಕಿ, ಮತ್ತೇನೋ ಹಾಕಿ ಹೇಳೋ ಪರಿಸ್ಥಿತಿಲಿ ಇವ್ರನ್ನೆಲ್ಲ ನೋಡ್ತಾ ಇದ್ದರೆ ಅನ್ನಿಸ್ತಾ ಇಲ್ಲ ಇವಾಗ. ನನಗಂತೂ ಈ ಕ್ಷಣಕ್ಕೆ ಇದು ಅನ್ನಿಸ್ತು. ಇವರೆಲ್ಲ ನೋಡ್ತಾ ಇದ್ದರೆ ಈ ಬಾಂಡ್ ವಿಚಾರದಲ್ಲಿ ಇವ್ರ ನಡವಳಿಕೆಗಳು, ಇವ್ರ ಅವತಾರಗಳು ನೋಡ್ತಾ ಇದ್ದರೆ ನನಗೆ ಏನೂ ಅನ್ನಿಸ್ತಾ ಇಲ್ಲ. ನಿಮ್ಮ ಕೈಗೆ ಯಾರು ಸಿಗ್ತಾರೆ, ನಿಮ್ಮ ಹತ್ರಕ್ಕೆ ಯಾರು ಸಿಗ್ತಾರೆ, ನಿಮ್ಮ ಮಾತು ಕೇಳ್ತಾರೆ, ನಿಮ್ಮ ಕಷ್ಟ ಸುಖ ಭಾಗಿಯಾಗ್ತಾರೆ, ನಿಮ್ಮ ಕೆಲಸ ಮಾಡ್ಕೊಡ್ತಾರೆ, ಅಂತರ್ಗೆ ಹಾಕೋಬೋದು ಅಂತ ನನಗೂ ಅನ್ಸುತ್ತಪ್ಪ. ಇದು ನನ್ನ ಅನಿಸಿಕೆ, ಇದು ಸರಿ ಅಂತ ಅಲ್ಲ, ನಿಮ್ಮ ಇಷ್ಟ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.